ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಈ ಥರದ್ದು ಏನಿಲ್ಲ. ದುಡ್ಡು ಕೊಟ್ಟಿಲ್ಲ, ದುಡ್ಡು ತಗೊಂಡಿಲ್ಲ, ಸಹಿನೂ ಮಾಡಿಲ್ಲ, ಇಂಟರ್ವ್ಯೂನೂ ಮಾಡಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಇನ್ವಾಲ್ವ್ ಆದ್ರ ಆಗಿಲ್ವಾ? ಇಲ್ಲ. ಕನೆಕ್ಟಿವಿಟಿ ಇಲ್ದಿರೋ ಕೇಸ್ಗೆ ರಾಜ್ಯಪಾಲರು ಸ್ಯಾಂಕ್ಷನ್ ಯಾಕೆ ಕೊಟ್ಟಿದ್ದಾರೆ? Governor post, M L C post ಎರಡನ್ನೂ ರದ್ದು ಮಾಡಬೇಕು. ಇದು ಬ್ರಿಟಿಷ್ ಲೆಗಸಿ, ಏನಕ್ಕೆ ಬೇಕು? ಸೀತಾಪತಿ ಕೊನೆಯಲ್ಲಿ ಕಿತಾಪತಿ, ಇದನ್ನೇ ಮಾಡ್ತಾ ಇದ್ದಾರೆ. ಈ ರಾಜ್ಯಪಾಲರ ಪೋಸ್ಟನ್ನು ತೆಗಿಬೇಕು, ಅದಕ್ಕೆ ಕಾನೂನು ಮಾಡಬೇಕು, ಜನರು ಕೂಡ ಹೋರಾಟ ಮಾಡಬೇಕು. ಅಂಥ ಹೋರಾಟಗಳು ಮಾಡಿ ಆ ಪೋಸ್ಟನ್ನೇ ತೆಗೆದುಬಿಟ್ರೆ ಎಲ್ಲ ರಾಜ್ಯಕ್ಕೂ ಒಳ್ಳೆಯದೇ ಆಗುತ್ತೆ ಅಂದ್ಕೊಳ್ತೀನಿ ನಾನು. ಒಟ್ಟಾರೆ ನೋ ಕೇಸ್, ಓನ್ಲಿ ಕ್ರೈಸಿಸ್. ಮಾಧ್ಯಮಗಳಲ್ಲಿ, ಡೈಲಿ ನ್ಯೂಸಲ್ಲಿ, ಪೇಪರ್ಗಳಲ್ಲಿ ಈಗ ಸಿದ್ದರಾಮಯ್ಯ ಗ ರಾಜ್ಯಪಾಲರು, ಹೈಕೋರ್ಟು ವಾದ ಪ್ರತಿವಾದ ಅಂದು ಹೋಗ್ತಾ ಇದೆ. ಇದು ಒಂದು ಬಿಕ್ಕಟ್ಟಲ್ಲಿ ಗವರ್ನರು ಇಡೀ ರಾಜ್ಯವನ್ನೇ ಸಿಕ್ಸ್ಬಿಟ್ರು ಅನ್ನೋದು ನನ್ನ ಅಭಿಪ್ರಾಯ. ಬಿಕ್ಕಟ್ಟು, ಇಡೀ ರಾಜ್ಯನೇ ಬಿಕ್ಕಟ್ಟು. ಈಗ ಈ ಗವರ್ನರ್ ಯಾರು? ಇದು ಸ್ವತಂತ್ರ ಬಂದ ನಂತರ ಗವರ್ನರು. ಸ್ವತಂತ್ರಕ್ಕೆ ಮೊದಲು ಬ್ರಿಟಿಷ್ ಗವರ್ನರು, ಗವರ್ನರ್ ಜನರಲ್ಲು. ಅಂದರೆ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್ಸ್. ಈ ಗವರ್ನರ್ ಜನರಲ್ಲು ಬ್ರಿಟಿಷ್ ಮೊನಾರ್ಕ್ ಅವರ ಇಂಡಿಯಾ ಬ್ರಿಟಿಷ್ ಇಂಡಿಯಾ ಏಜೆಂಟಾಗಿ ಇಟ್ಕೊಂಡ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಗವರ್ನರ್ನ ಅಪಾಯಿಂಟ್ ಮಾಡೋದು ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಅವ್ರ ಹೆಸರು ರಾಜ್ಯಪಾಲರು. ಅಂದರೆ ಅವ್ರೇನು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಏನಲ್ಲ. ಈ ರಾಜ್ಯಪಾಲರಂದ್ರೂ ಈ ರೂಲಿಂಗ್ ಪೊಲಿಟಿಕಲ್ ಪಾರ್ಟಿ ಮುಖಂಡ್ರನ್ನೇ ರಾಜ್ಯಪಾಲರಾಗಿ ಮಾಡ್ತಾರೆ, ಅಥವಾ ಕೇಂದ್ರ ಸರ್ಕಾರ ರೂಲಿಂಗ್ ಡಿಸ್ಪೆನ್ಸೇಷನ್ ಒಳಗಡೆ ಅವರು ಕ ಅವ್ರ ಅವ್ರ ಪರ ಇರೋವ್ರನ್ನ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಬಟ್ ಈಗಿರೋ BJP ಆಡಳಿತ, ಕೇಂದ್ರ ಸರ್ಕಾರದಲ್ಲಿ ಆಡಳಿತಕ್ಕೆ ಬಂದ ಮೇಲೆ ಈ ಗವರ್ನರು ನಾಗ್ಪುರ್ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇದು ಆಂಧ್ರದಲ್ಲಿ ಆಯಿತು, ಕೇರಳದಲ್ಲಿ ಆಯಿತು, ತಮಿಳ್ನಾಡಲ್ಲಿ ಆಯಿತು. ಏನೆಲ್ಲ ಮಾಡ್ತಾ ಇದ್ದಾರೆ, ಬೇಕಂದವರು ಕೂರಿಸ್ತಾರೆ, ಇಲ್ಲಾಂದ್ರೇ ಇನ್ನೊಬ್ಬರನ್ನ ಕೂರಿಸ್ತಾರೆ. ಇದಕ್ಕೆಲ್ಲನೂ ಗವರ್ನರ್ಗಳು ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಈಗ ನಮ್ಮ ಈಗ ಇರೋ ಬಿಕ್ಕಟ್ಟು, ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿದ್ದೇ ಗವರ್ನರು. ಬಿಕ್ಕಟ್ಟು ಏನಿದು? ಒಂದು ಜಮೀನು ಮುಖ್ಯಮಂತ್ರಿ ಅವರ ಪತ್ನಿ ಅವರ ಅಣ್ಣ ಖರೀದಿ ಮಾಡಿ ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೆ. That is a private affair, ಅದೇನು ಸ್ಟೇಟ್ ಅಫೈರ್ ಅಲ್ಲ. ಆ ಜಮೀನನ್ನು MUDA, Mysuru urban development authority ವಶಪಡಿಸ್ಕೊಂಡಿದ್ದಾರೆ, ಅಂದರೆ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅಕ್ವೈರ್ ಮಾಡಿದ ಮೇಲೆ ಅದಕ್ಕೆ ಕಾಂಪನ್ಸೇಷನ್ ಕೊಡಬೇಕು, ಇಲ್ಲಾಂದರೆ ಆಲ್ಟರ್ನೇಟಿವ್ ಸೈಟ್ ಕೊಡಬೇಕು. ಒಂದು ಹದಿನಾಲ್ಕು ಸೈಟು ಕೊಟ್ಟಿದ್ದಾರೆ. ಈ ಸೈಟು ಅಕ್ಯೂಸಿಷನ್ ಆ್ಯಂಡ್ ಅಲಾಟ್ಮೆಂಟ್ ಆ ಸಂದರ್ಭದಲ್ಲಿ ಇದ್ದ ಸರ್ಕಾರ BJP ಸರ್ಕಾರ. ಸಿದ್ದರಾಮಯ್ಯರವರು Congress ಸು ಆ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಇರಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಅವರು ಆಡಳಿತದಲ್ಲಿ ಇದ್ದಾಗ ಹೆಚ್ಚು ಕಡಿಮೆ ಆಗಿದ್ದರೆ, ಕರಪ್ಷನ್ ಆಗಿದ್ದರೆ ಆ ಸರ್ಕಾರದ ಮೇಲೇ ಬರುತ್ತೆ, ಇವ್ರ ಮೇಲೆ ಹೆಂಗೆ ಬರುತ್ತೆ? ಓಕೆ, ನಾವು the point argument Karnataka ಹೈಕೋರ್ಟಲ್ಲಿ ನಡೀತಾ ಇದೆ. ಎಲ್ಲ ಡೆಲ್ಲಿ ಲಾಯರ್ಗಳು ಬಂದಿದ್ದಾರೆ. Solicitor General Mehta General of India Tushar Mehta ಅವರು ವಾದ ಮಂಡಿಸಿದ್ದಾರೆ. Abhishek Manu Singhvi, senior advocate from Delhi, Congress ಕಡೆ ವಾದ ಮಂಡಿಸಿದ್ದಾರೆ. ಬೇರೆ ಲಾಯರ್ಗಳು ವಾದ ಮಂಡಿಸಿದ್ದಾರೆ. The point is, what is the role of Siddaramaiah in the episode acquisition of land and allotment of sites? ಸಿದ್ದರಾಮಯ್ಯರವ್ರದ್ದು ಏನಿದೆ ಅದಕ್ಕೆ ಯಾವುದೇ ದಾಖಲಾತಿ ಇಲ್ಲ, ಯಾರನ್ನೂ ಇನ್ಫ್ಲೂಯೆನ್ಸು ಮಾಡಿಲ್ಲ, ಸಿದ್ದರಾಮಯ್ಯ ಅವ್ರದ್ದು ಪಾತ್ರನೇ ಇಲ್ಲ. ಈಗ ಸ ಏನು allegation? Section seven eight nine of Prevention of Corruption Act ಏನು ಹೇಳುತ್ತೆ? ಸೆವೆನ್ನು ಏಯ್ಟು ನೈನು ಬ್ರೈಬರಿ, ದುಡ್ಡು ಕೊಡಬೇಕು, ದುಡ್ಡು ತಗೊಂಡಿರಬೇಕು, ಕೆಲಸ ಒತ್ತಡ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ, ಈ ಥರದ್ದು ಏನಿಲ್ಲ. ದುಡ್ಡು ಕೊಟ್ಟಿಲ್ಲ, ದುಡ್ಡು ತಗೊಂಡಿಲ್ಲ, ಸಹಿನೂ ಮಾಡಿಲ್ಲ, ಇಂಟರ್ವ್ಯೂನೂ ಮಾಡಿಲ್ಲ. ವೆದರ್ ಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಇನ್ವಾಲ್ವ್ ಆದ್ರ ಆಗಿಲ್ವಾ? ಇಲ್ಲ, ನೋ ಡಾಕ್ಯುಮೆಂಟ್ಸ್. ಇವತ್ತು ಇದು live ಟೆಲಿಕಾಸ್ಟ್ ಮಾಡಿದ್ದಾರೆ. ನ್ಯಾಯಾಧೀಶರು ಒಂದು ಪ್ರಶ್ನೆ ಮಾಡಿದರು. ಪ್ರಶ್ನೆ ಏನಂದರೆ, ವಾದ ಮಂಡಿಸಿದ್ದೀರಾ, ಸಿದ್ದರಾಮಯ್ಯರವ್ರದ್ದು ಪಾತ್ರ ನೀವು ಏನೂ ಹೇಳಿಲ್ಲ. ಸಿದ್ದರಾಮಯ್ಯನವ್ರದ್ದು ಪಾತ್ರ ಏನು ಅದರಲ್ಲಿ? No black and white, no pen and ink, no involvement, no connectivity. Connectivity ಇಲ್ದಿರೋ ಕೇಸ್ಗೆ ರಾಜ್ಯಪಾಲರು ಸ್ಯಾಂಕ್ಷನ್ ಯಾಕೆ ಕೊಟ್ಟಿದ್ದಾರೆ? ಕನೆಕ್ಟಿವಿಟಿ ಇರೋ ಕೇಸ್ಗೆ ಸ್ಯಾಂಕ್ಷನ್ ಯಾಕೆ ಕೊಟ್ಟಿಲ್ಲ? ಅಂದರೆ ನಾನ್ ಅಪ್ಲಿಕೇಶನ್ ಮೈಂಡ್ ಅಂತ ಅಲ್ಲೇ ಬಿಟ್ಬಿಡೋದಾ? ಅಥವಾ ದ್ವೇಷ ಅಂದರೆ ಬಿಕ್ಕಟ್ಟು ಉಂಟು ಮಾಡುವ ಉದ್ದೇಶದಿಂದ ಗವರ್ನರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ. ಸೊ ಏನು ಕಾ section article one sixty three of constitution of India, ರಾಜ್ಯಪಾಲರು ಆ ಸ್ಟೇಟು ಕ್ಯಾಬಿನೆಟ್ ಏನು ಯೋಚನೆ ಕೊಡ್ತಾರೆ ಅದ್ರ ಮೇಲೆ ನಿರ್ಣಯ ಮಾಡಬೇಕು. ಈಗ ಯಾರೋ ಒಬ್ಬರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೊಟ್ಟಿರೋರು ಯಾರು ಅದು ಎಲ್ರಿಗೂ ಗೊತ್ತಿರುತ್ತೆ. ಅಲಿಗೇಷನೇ ಇಲ್ಲದೆ, ಕನೆಕ್ಷನೇ ಇಲ್ಲದೆ, ಪ್ರೈಮಾಫೇಸಿ ಕೇಸ್ ಇಲ್ಲದೆ, ಅವ್ರಿಗೂ ಅದಕ್ಕೆ ನೆಕ್ಸಸ್ ಸಂಬಂಧ ಇಲ್ಲದೇ ಒಂದು ಕಂಪ್ಲೇಂಟ್ ಕ ಹಾಕ್ತಾರೆ, ಅದಕ್ಕೆ ಸ್ಯಾಂಕ್ಷನ್ ಕೇಳ್ತಾರೆ. ರಾಜ್ಯಪಾಲರು ತನಿಖೆ ಮಾಡಲಿ ಅಂದು ಈಗ ಏನು ಹೇಳ್ತಾರೆ, ತನಿಖೆ ಮಾಡಲಿ. ತನಿಖೆ ಯಾಕೆ ಮಾಡಬೇಕು? ವೈ ಪಬ್ಲಿಕ್ ಮನಿ ಯಾಕೆ ವೇಸ್ಟ್ ಮಾಡಬೇಕು? ತನಿಖೆ ಯಾರು ಮಾಡಬೇಕು? ಅದಕ್ಕೆ ಖರ್ಚು ಮಾಡೋದು ಯಾರು? ಸಿ the whole crisis ಬಿಕ್ಕಟ್ಟನ್ನು ರಾಜ್ಯಪಾಲರು ತಂದಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಆಸ್ ಎ ಪೊಲಿಟಿಕಲ್ ಅನಾಲಿಸ್ಟು ಮತ್ತು ಆ್ಯಕ್ಟಿವಿಸ್ಟ್ ಆಗಿ, ಈ ಗವರ್ನರ್ ಪೋಸ್ಟನ್ನು ರದ್ದು ಮಾಡಿದರೆ ಸ್ಟೇಟು ಒಳ್ಳೇದಾಗುತ್ತೆ ಅಂದ್ಕೊಳ್ತೀನಿ. Governor post, M L C post ಎರಡನ್ನೂ ರದ್ದು ಮಾಡಬೇಕು. ಇದು ಬ್ರಿಟಿಷ್ ಲೆಗಸಿ, ಏನಕ್ಕೆ ಬೇಕು? ಎಲೆಕ್ಟೆಡ್ ಎಮ್ ಎಲ್ ಎಸು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ ಇದ್ದಾಗ ವೈ ಏನಕ್ಕೆ ಬೇಕು ರಾಜ್ಯಪಾಲರು? Why we need appointing post ಏನಕ್ಕೆ ಬೇಕಾಗುತ್ತೆ? ಆದ್ದರಿಂದ ಈ ರಾಜ್ಯಪಾಲರುಗಳಿಂದ ಇಡೀ ರಾಜ್ಯಗಳಲ್ಲಿ ಏನಾಗುತ್ತೆ? ಎಲ್ಲ ಕಿತಾಪತಿ, ವೆಂಕಟಾಚಲಪತಿ, ತಿರುಪತಿ, ಸೀತಾಪತಿ, ಕೊನೆಯದಲ್ಲಿ ಕಿತಾಪತಿ, ಇದನ್ನೇ ಮಾಡ್ತಾ ಇದ್ದಾರೆ. ಈ ರಾಜ್ಯಪಾಲರ ಪೋಸ್ಟನ್ನು ತೆಗಿಬೇಕು, ಅದಕ್ಕೆ ಕಾನೂನು ಮಾಡಬೇಕು, ಜನರು ಕೂಡ ಹೋರಾಟ ಮಾಡಬೇಕು. ಅಂಥ ಹೋರಾಟಗಳು ಮಾಡಿ ಆ ಪೋಸ್ಟನ್ನೇ ತೆಗೆದುಬಿಟ್ರೆ ಎಲ್ಲ ರಾಜ್ಯಕ್ಕೂ ಒಳ್ಳೆಯದೇ ಆಗುತ್ತೆ ಅಂದ್ಕೊಳ್ತೀನಿ ನಾನು. ಈ ಕ್ರೈಸಸ್ಸನ್ನು ಉಂಟು ಉಂಟು ಮಾಡೋಕ್ಕೆ ಈಗ ಬಿಲ್ಗಳು ಪಾಸ್ ಮಾಡ್ತಾರೆ, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಬಿಲ್ಗಳು ಪಾಸ್ ಮಾಡ್ತಾರೆ, ಅದಕ್ಕೆ ಇವರು ಆಕ್ಸೆಂಟ್ ಕೊಡಲ್ಲ, ಇಟ್ಕೊಳ್ತಾರೆ. ಸೊ ಇದು ಪ್ಯಾರಲಲ್ ಗೌರ್ಮೆಂಟು, ಇದು ಬ್ರಿಟಿಷ್ ಲೆಗಸಿ. ನಮ್ಮ ದೇಶ ಭಾರತ ದೇಶ ನಮ್ಮದು, ಬ್ರಿಟಿಷ್ ಸಿಸ್ಟಮ್ ಬೇಕಾಗಿಲ್ಲ, ಬ್ರಿಟಿಷ್ ಸಿಸ್ಟಮ್ನ ಫಾಲೋ ಮಾಡಬಾರ್ದು. ಇದಕ್ಕೆ ಕೂಡ ತಿದ್ದುಪಡಿ ತರಬೇಕು. ಕ್ರಿಮಿನಲ್ ಕಾನೂನುಗಳಿಗೆ ಅದು ತಿದ್ದುಪಡಿ ತಿದ್ದುಪಡಿ ತಂದಿದ್ದಾರೆ. ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಕೂಡ ತಿದ್ದುಪಡಿ ತರಬೇಕು.
ಅದನ್ನು ರದ್ದು ಮಾಡಬೇಕು ಅಂತ ಹೇಳ್ತೀನಿ. ಎರಡನೇದು, ಸುಮ್ಮನೆ ಒಂದು ಗೊಂದಲ ಬಿಕ್ಕಟ್ಟನ್ನು ರಾಜ್ಯಪಾಲರು ಉಂಟು ಮಾಡಿದ್ದಾರೆ. ರಾಜ್ಯಪಾಲರ ಮೇಲೆ ಆ್ಯಕ್ಷನ್ ತೊಗೊಳಕ್ಕಾಗತ್ತಾ ಅಂತ ಕೂಡ ಕೇಳ್ತಾರೆ. ಅಡ್ವೊಕೇಟ್ ಜನರಲ್ಗೆ ಪೆಟಿಷನ್ ಕೊಡ್ಬೋದು. ಅಡ್ವೊಕೇಟ್ ಜನರಲ್ ಅದ್ರ ಮೇಲೆ ನೆಕ್ಸ್ಟ್ ಏನು ಆ್ಯಕ್ಷನ್ ಆಗಬೇಕು ಅವ್ರು ಮಾಡೋಕ್ಕೆ ಅಧಿಕಾರ ಇದೆ ಅಂದು ಕೂಡ ಕಾನೂನು ಹೇಳ್ತಾ ಇದೆ. ಈಗ ಸಿದ್ದರಾಮಯ್ಯರವ್ರದ್ದು ರೋಲ್ ಇಲ್ದೇ ಕಂಪ್ಲೇಂಟು, ರೋಲ್ ಇಲ್ದೇ ಸ್ಯಾಂಕ್ಷನು, ಈ ಥರ creating false record, false complaints, ಅದಕ್ಕೆ ಕಾನೂನಲ್ಲಿ ಪ್ರಾವಿಷನ್ ಇದೆ. ಈಗ ಸಿದ್ದರಾಮಯ್ಯನವ್ರನ್ನ ಡಿಫೇಮ್ ಮಾಡಿದ್ದಾರೆ. He should claim one thousand crores damages. ಒಂದು ಡ್ಯಾಮೇಜ್ ಸೂಟ್ ಆಗಬೇಕು. ಕ್ರಿಮಿನಲ್ ಅಫೆನ್ಸ್ ಕೂಡ five hundred four ninety one defamation case ಕೂಡ ಆಗಬೇಕು. ಮತ್ತು ಕ್ರಿಯೇಟಿಂಗ್ ಫಾಲ್ಸ್ ರೆಕಾರ್ಡ್, ಅದಕ್ಕೂ ಪ್ರಾವಿಷನ್ ಇದೆ, ಕೇಸ್ ಆಗ್ಬೋದು. It will become a multiplicity of proceeding. Congress ನವರು ಆ್ಯಕ್ಟಿವಿಸ್ಟ್ಗಳು ಇಂಥ ಕೇಸ್ಗಳು ಕೂಡ ಸುಳ್ಳು ಕಂಪ್ಲೇಂಟ್ ಕೊಡೋರ ಮೇಲೆ ಹಾಕಬೇಕು ಅನ್ನೋದು ಕೂಡ ನನ್ನ ಅನಿಸಿಕೆ. ಒಟ್ಟಾರೆ ನೋ ಕೇಸ್, ಓನ್ಲಿ ಕ್ರೈಸಿಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.